ರಾಮನಗರ ಜಿಲ್ಲೆಯ ಅಮ್ಮನಪುರ ಗ್ರಾಮದ ರೈತ ಗೋವಿಂದ ನಾಯ್ಕ ಅವರು ಕೇಂದ್ರ ಸರ್ಕಾರದ ಕೃಷಿ ಮತ್ತು ರೈತ ಕಲ್ಯಾಣ ನಿಧಿ ಯೋಜನೆಯ ಸದುಪಯೋಗ ಪಡೆದುಕೊಂಡು ರೇಷ್ಮೆ ಕೃಷಿಯಲ್ಲಿ ಅಭಿವೃದ್ಧಿ ಸಾಧಿಸಿದ್ದಾರೆ. ಯೋಜನೆಯ ಮೂಲಕ ದೊರೆತ ಸಾಲ ಸೌಲಭ್ಯ ಮೂಲಕ ಕೃಷಿಯಲ್ಲಿ ಹನಿ ನೀರಾವರಿ ಅಳವಡಿಕೆ ಮಾಡಿಕೊಂಡಿದ್ದು, ಇದರ ಜೊತೆಗೆ ರೇಷ್ಮೆ ಹುಳು ಸಾಕಾಣಿಕೆ ಮಾಡುತ್ತಾ ಕೃಷಿಯಲ್ಲಿ ಲಾಭದಾಯಕವಾಗಿ ಪ್ರಗತಿ ಸಾಧಿಸಿದ್ದಾರೆ.
ಚೋಡ ಚೋಡ ದೇಖ್.
ನಾವು ಮಧ್ಯಾಹ್ನ ಹಾಕೋಣ ಅಂದ್ಬಿಟ್ಟು.
ಬಂದೆ ಬಂದೆ.
ಸಂಸಾರದ ಮನೆಯಲ್ಲಿ ಮಡಗ್ತಿದ್ದ ಹುಳ
ದೂರದರ್ಶನದೊಂದಿಗೆ ರೈತ ಗೋವಿಂದ ನಾಯ್ಕ, ಕೃಷಿ ಯೋಜನೆ ಮೂಲಕ ಆರ್ಥಿಕ ನೆರವು ದೊರೆತಿದ್ದು, ಉತ್ತಮ ಕೃಷಿಯ ಜೊತೆಗೆ ಆರ್ಥಿಕವಾಗಿ ಸಬಲರಾಗಲು ಸಾಧ್ಯವಾಗಿದೆ ಎಂದರು.
ಇದೀವಿ. ಬೆಳೆ ಚೆನ್ನಾಗಾಯ್ತದೆ, ಬೆಳೆ ಏನ್ ತೊಂದರೆ ಇಲ್ಲ. ಅಂದ್ರೆ ಅದು ಮನೆಯಲ್ಲಿ ಸಂಸಾರದ ಮನೆಯಲ್ಲಿ ಇಕ್ಕಟ್ಟಿತ್ತು ನಮ್ಗೆ, ಓಡಾಡೋಕ್ ಜಾಗ ಇಲ್ಲ, ಮಲಿಕೋಕ್ ಜಾಗ ಇರ್ಲಿಲ್ಲ. ಕೇಂದ್ರ ಸರ್ಕಾರದಿಂದ ಮನೆ ಕೊಡ್ತೀವಪ್ಪ ಅಂತ ರೇಷ್ಮೆ ಇಲಾಖೆಯವ್ರು ಹೇಳಿದ್ರು. ಆಗ ಮಾಡ್ಕೊಂಡು ನಾವಿಲ್ಲಿ ತೋಟದಲ್ಲೇ ಮಾಡ್ಕೊಂಡಿದೀವಿ. ಚೆನ್ನಾಗಿ ತೊಂದರೆ ಏನಿಲ್ಲ, ಚೆನ್ನಾಗದೆ.
ಬಂದು ಕರೆಂಟ್
ಸ್ಥಳೀಯರಾದ ರೈತ ನಾಗೇಶ್ ನಾಯ್ಕ, ಕೇಂದ್ರದ ಕೃಷಿ ಯೋಜನೆಗಳಿಂದ ರೈತರಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಕಮ್ಮಿ ಕಳೆ ಬರುತ್ತೆ, ನಮ್ಮ ಕೆಲಸನೂ ಕಮ್ಮಿ ಆಗುತ್ತೆ. ಅದರಿಂದ ನಮ್ಗೆ ಚೆನ್ನಾಗಿ ಉಪಯೋಗ ಆಗಿದೆ. ಮತ್ತು ಬೆಳೆನೂ ಚೆನ್ನಾಗಾಗುತ್ತೆ, ಸೊಪ್ಪು ಚೆನ್ನಾಗಿ ಬರುತ್ತೆ. ಎಲ್ಲರೂ ರೈತರುಗಳು ಈ ಅವಕಾಶನ ಉಪಯೋಗ ಮಾಡ್ಕೋಬೇಕು. ಮತ್ತು ಎಲ್ಲರೂ ಡ್ರಿಪ್ ಮಾಡಿಸ್ಕೊಂಡು ಅನುಕೂಲ ಆಗುತ್ತೆ.
ಒಂದು ಘಟಕ ಯೋಜನೆಯಲ್ಲಿ ನಾಲ್ಕು
ರೇಷ್ಮೆ ಉಪನಿರ್ದೇಶಕ ಸಿಡಿ ಬಸವರಾಜು, ಕೃಷಿ ಮತ್ತು ರೈತ ಕಲ್ಯಾಣ ನಿಧಿ ಯೋಜನೆಯ ಮೂಲಕ ರೈತರಿಗೆ ಸಬ್ಸಿಡಿಯಲ್ಲಿ ಸಾಲ ದೊರೆಯುತ್ತಿದ್ದು, ಜಿಲ್ಲೆಯ ರೈತರು ಇದರ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು.
ಲಕ್ಷ ಐವತ್ತು ಸಾವಿರ ರೂಪಾಯಿನಲ್ಲಿ ಸರ್ಕಾರದಿಂದ ನಾವು ಮೂರು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿನ ನಾವು ಸಬ್ಸಿಡಿ ಕೊಡ್ತಿದ್ದೀವಿ ಸಾಮಾನ್ಯದವ್ರಿಗೆ. ಸೊ ಎಸ್ ಸಿ ಪಿ ಅವ್ರಿಗೆ ನಾವು ನಾಲ್ಕು ಲಕ್ಷ ಐದು ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದೀವಿ ಸಾವಿರ ಚದರಡಿಗೆ.